ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ನಕ್ಸಲಿಸಮ್ ಹೇಗೆ ಬೆಳೆದು ಬಂತು ಅನ್ನೋದ್ರ ಬಗ್ಗೆ ಹಿಂದಿನ ಎಪಿಸೋಡಲ್ಲಿ ನಾನು ಹೇಳಿದ್ದೆ. ಈಗ ಮತ್ತೆ ರಾಜ್ಯದ ವಿಷಯಕ್ಕೆ ಬರೋದಾದರೆ, ನಕ್ಸಲರು ತಾವೇ ತಾವಾಗಿ ಬಂದು, ಅಂದರೆ ಈ ಕರ್ನಾಟಕ ರಾಜ್ಯದ ಹಾಸನ, ಸಕಲೇಶ್ಪುರ ಈ ಥರ ಒಂದು ಘಟ್ಟಗಳ ಭಾಗದಲ್ಲಿ, ಪಶ್ಚಿಮ ಘಟ್ಟಗಳು ಅಂತ ಏನು ಹೇಳ್ತೀವಿ, ಅಥವಾ ಹೆಚ್ಚಿನ ಕಾಡು ಪ್ರದೇಶ ಇರುವಂಥ ಭಾಗಗಳಲ್ಲಿ ನಕ್ಸಲರ ಆ್ಯಕ್ಟಿವಿಟಿ ತುಂಬ ಜಾಸ್ತಿ ಇದೆ. ಸೊ ನಾವು ನೀವೆಲ್ಲ ಒಂದು ಎಕ್ಸಾಂಪಲ್ ಆಗಿ ನೋಡೋದಾದರೆ, ನಾವು ನೀವೆಲ್ಲ ಒಂದು ಘಾಟ್ ಸೆಕ್ಷನ್ಗೆ ಹೋದರೆ, ಧರ್ಮಸ್ಥಳ, ಹೊರನಾಡು ಅಥವಾ ಈ ಥರದ ಒಂದು ಪ್ರದೇಶಗಳಿಗೆ ಘಾಟ್ ಸೆಕ್ಷನ್ಗಳಿಗೆ ನಾವು ಹೋದರೆ, ಸಂಜೆ ಮೇಲೆ ಓಡಾಡುವಂಥ ಗಾಡಿಗಳ ಹಿಂದೆ ಒಂದು ಪೊಲೀಸ್ ಪ್ಯಾಟ್ರೋಲ್ ಬರ್ತಾ ಇರುತ್ತೆ. ನಮ್ಮನ್ನು ಒಂದು ಲಿಮಿಟೆಡ್ ಡಿಸ್ಟೆನ್ಸ್ ತನಕ ಅವರು ಟ್ರಾವೆಲ್ ಮಾಡಿಸಿ ಅಲ್ಲಿಂದ ಅವರು ವಾಪಸ್ ಹೋಗ್ತಾರೆ. ನಾವು ನೀವೆಲ್ಲ ಅದನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ. ಸೊ ಆ ಥರದ ಸುಮಾರು ಪ್ಯಾಟ್ರೋಲ್ಗಳು ಅಲ್ಲಿ ಓಡಾಡ್ತಾ ಇರ್ತವೆ. ಕಾರಣ, ನಕ್ಸಲರ ಹಾವಳಿ ಹೆಚ್ಚಾಗಿರೋದ್ರಿಂದ ಅವರು ಅಲ್ಲಿ ಬರುವಂತಹ ಜನಗಳಿಗೆ ತೊಂದರೆ ಕೊಡುವಂತಹ ಪ್ರಕರಣಗಳು ಸಿಕ್ಕಾಪಟ್ಟೆ ಇದ್ದಾವೆ. ಹಾಗಾಗಿ ಅವರು ನಮ್ಮ ಒಂದು ರಕ್ಷಣೆಗೋಸ್ಕರ ಆ ಒಂದು ಪ್ಯಾಟ್ರೋಲ್, ಪೊಲೀಸ್ ಪ್ಯಾಟ್ರೋಲ್ ನಮಗೆ ಬರ್ತಾ ಹೋಗುತ್ತೆ. ಸೊ ಇದನ್ನು ಆ್ಯಂಟಿ ನಕ್ಸಲ್ ಫೋರ್ಸ್ ಅಂತ ನಾವು ಕರಿತೀವಿ, ANF ಅಂತ ಹೇಳ್ತೀವಿ ಇದಕ್ಕೆ. ಸೊ ಯಾಕೆ ಹೀಗೆ ಮಾಡ್ತಾರೆ ಇವರು ಅಂತ ಅಂದರೆ, ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದೆ, ಅದು ಉದ್ದೇಶ ಹುಟ್ಕೊಂಡಂತಹ ಉದ್ದೇಶ ತುಂಬ ಚೆನ್ನಾಗಿತ್ತು. ಆದರೆ ಇವತ್ತು ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ವ್ಯವಸ್ಥೆಗಳು ನಾವೇ ಹುಟ್ಟು ಹಾಕ್ಕೊಂಡಿದ್ದೀವಿ. ಒಂದು ಮನೆ ಅಂದಾಗ್ಲೇ ಅದಕ್ಕೊಂದು ರೀತಿ ನೀತಿ ಇದ್ರೂ ಕೂಡ ಯಾರೋ ಕೆಲವೊಬ್ಬರಿಗೆ ಅದು ಕಿರಿಕಿರಿ ಅನ್ನಿಸ್ತಾ ಇರುತ್ತೆ, ಯಾರೋ ಕೆಲವೊಬ್ಬರಿಗೆ ಅದು ಒಂದು ಟೈಮಲ್ಲಿ ಬೇಡ ಅನ್ನಿಸ್ತಾ ಇರುತ್ತೆ. ಇದೆಲ್ಲ ನಾರ್ಮಲ್ ಆ್ಯಂಡ್ ಮಾಮೂಲಿಯಾಗಿರೋಂಥದ್ದು. ಬಟ್ ಸ್ಟಿಲ್ ನಾವು ಅದನ್ನು ಹೊಂದ್ಕೊಂಡು ಹೋಗಲೇಬೇಕು, ಅದಕ್ಕೆ ಆ ವ್ಯವಸ್ಥೆಗೆ ಹೊಂದ್ಕೊಂಡು ಹೋಗಲೇಬೇಕು. ಹೀಗೆ ಒಂದು ಕಾನೂನು ಅನ್ನೋದನ್ನು ನಾವು ತಂದಿದ್ದೀವಿ ಅಂದ್ರೂ ಕೂಡ ಇದರಿಂದ 100% ಎಲ್ಲರೂ ಸುಖವಾಗಿದ್ದಾರಾ, 100% ಎಲ್ಲರೂ ಇದನ್ನು ಸ್ಯಾಟಿಸ್ಫೈ ಆಗಿದ್ದಾರಾ ಅಂತ ಅಂದರೆ ಖಂಡಿತ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮನುಷ್ಯ ಅನ್ನೋನು ವಿವಿಧತೆಯಲ್ಲಿ ಅವನ ಒಂದು ಭಾವನೆಗಳು, ಅವನ ಒಂದು ಮಾನಸಿಕತೆ ಸಂದರ್ಭಕ್ಕೆ ತಕ್ಕಂಗೆ ಬದಲಾಗ್ತಾ ಇರುತ್ತೆ. ಆ ಸಂದರ್ಭಕ್ಕೆ ತಕ್ಕಂಗೆ ಕಾನೂನುಗಳನ್ನು ಬದಲಾಯಿಸೋದಕ್ಕಾಗಲ್ಲ. ಸೊ ಹಾಗಾಗಿ ಕಾನೂನು ಅನ್ನೋದು ಒಂದೇ ವ್ಯವಸ್ಥೆ ಇರುತ್ತೆ. ಆ ವ್ಯವಸ್ಥೆಗೆ ನಾವು ನೀವೆಲ್ಲ ಹೊಂದಾಣ್ಕೊಂಡು ಹೋಗಲೇಬೇಕು. ಸೊ ಹಾಗೆ ಬಟ್ ಇವರು ಒಂದು ನಕ್ಸಲಿಸಮ್ ಅನ್ನೋ ಏನಿದೆಯಲ್ಲ, ಇವರು ಒಂದು ನಕ್ಸಲಿಸಮ್ ಅನ್ನೋ ಹೆಸರಲ್ಲಿ ತಮ್ಮ ಒಂದು ಉದ್ದೇಶಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಈ ಒಂದು ಕಾನೂನು ವ್ಯವಸ್ಥೆಯಿಂದ ಹೊರಗೆ ಬಂದು ಮಾಡುವಂತಹ ಕೆಲಸಗಳಿದಾವಲ್ಲ, ಇದು ತುಂಬ ಅಪರಾಧ. ಉದಾಹರಣೆಗೆ ಹೇಳಬೇಕು ಅಂದರೆ, ಈಗ ಈ ಒಂದು ಘಾಟ್ ಸೆಕ್ಷನಲ್ಲಿ ಜನ ಹೋಗ್ತಾ ಇರ್ತಾರೆ. ಬಟ್ ಅಲ್ಲಿ ಏನಾಗಿರುತ್ತೆ, ನಕ್ಸಲರಿಗೆ ಅಲ್ಲಿ ರಸ್ತೆಯನ್ನು ಮಾಡಿದ್ದೇ ಅವ್ರಿಗೆ ಪ್ರಾಬ್ಲಮ್. Because ಅಲ್ಲೊಂದು ಬೃಹತ್ತಾದಂತಹ ಕಾಡಿತ್ತು, ಸಸ್ಯ ಸಂಪತ್ತಿತ್ತು, ಪ್ರಾಣಿ ಸಂಪತ್ತಿತ್ತು. ಅಲ್ಲಿ ಒಂದು ರಸ್ತೆಯನ್ನು ಮಾಡಿ ಇವತ್ತು ಜನಗಳೆಲ್ಲ ಓಡಾಡ್ತಾ ಇದ್ದಾರಲ್ಲ, ಬೇರೆ ಬೇರೆ ಕಡೆಯಿಂದ ಎಲ್ಲ ಜನ ಬಂದು ಅಲ್ಲಿ ಪರಿಸರ ನಾಶ ಮಾಡ್ತಿದ್ದಾರೆ ಅಂತ, ಅಥವಾ ಅಲ್ಲಿ ಬಂದು ವಾತಾವರಣವನ್ನು ಹಾಳು ಮಾಡ್ತಿದ್ದಾರೆ ಅನ್ನೋದೇ ಅವ್ರಿಗೆ ಪ್ರಾಬ್ಲಮ್ ಆಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ತೊಂದರೆ ಕೊಡ್ತಾ ಹೋಗ್ಬಿಟ್ರೆ ಜನ ಆ ಒಂದು ತೊಂದರೆಗೆ ಒಳಪಟ್ಟರೆ ನೆಕ್ಸ್ಟು ಬರೋ ಜನ ಕಡಿಮೆ ಆಗ್ತಾರೆ, ಭಯ ಪಡ್ತಾರೆ ಜನ, ಇಲ್ಲಿಗೆ ಬರೋದನ್ನ ಬಿಡ್ತಾರೆ ಅನ್ನೋ ಉದ್ದೇಶದಿಂದ ಅಲ್ಲಿ ಬರುವಂತಹ ಯಾವುದೋ ಒಂದು ಜನ ಅವನಿಗೆ ಗೊತ್ತೇ ಇರಲ್ಲ, ಅವನು ಯಾವುದೋ ಒಂದು ದಾರಿ ಸಿಗುತ್ತೆ, ಆ ದಾರಿಲಿ ಹೋಗ್ತಾನೆ, ಯಾವುದೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅನ್ಕೋತಾನೆ, ಹೋಗಿ ಬರ್ತಾ ಇರ್ತಾನೆ. ಸೊ ಅಂಥವ್ರಿಗೂ ತೊಂದರೆ ಕೊಡುವಂಥ ಕೆಲಸಗಳನ್ನು ಇವರೆಲ್ಲ ಮಾಡ್ತಾ ಇರ್ತಾರೆ. ಸೊ ಅದನ್ನು ಸರ್ಕಾರ ತಡೆಯೋದಕ್ಕೆ ಏನೇನು ಬೇಕೋ ಆ ಎಲ್ಲ ಫೋರ್ಸನ್ನು ಅಲ್ಲಿ, ಪೊಲೀಸ್ ಫೋರ್ಸನ್ನು, ಆ್ಯಂಟಿ ನಕ್ಸಲ್ ಫೋರ್ಸನ್ನು ಅಲ್ಲಿ ಇಟ್ಟಿರುತ್ತೆ. ಸೊ ಹೀಗೆ ನಮ್ಮನ್ನು ಕಾಯೋದಕ್ಕೆ ಇರುವಂತಹ ಆ ಒಂದು ಫೋರ್ಸ್ ಇರುತ್ತಲ್ಲ, ಅವ್ರ ಮೇಲೇ ಅವಾಗವಾಗ ಗುಂಡಿನ ದಾಳಿ ಮಾಡ್ತಾರೆ, ಅವ್ರ ಮೇಲೆ ಅವಾಗವಾಗ ಸಾವು ನೋವುಗಳನ್ನು ಉಂಟು ಮಾಡ್ತಾರೆ. ಸೊ ಇಲ್ಲಿ ಪೊಲೀಸರ ತಪ್ಪೇನು? ನಕ್ಸಲರ ಗುಂಡಿನ ದಾಳಿಗೆ ಹಲವಷ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ನ ಸಿಕ್ಕಾಪಟ್ಟೆ ಜನ ಪ್ರಾಣವನ್ನು ಕೊಟ್ಟಿದ್ದಾರೆ. ಅವರು ನಮ್ಮ ನಿಮ್ಮ ಮನೆಯ ಮಕ್ಕಳಾಗಿರ್ಬೋದು, ನಮ್ಮ ನಿಮ್ಮ ಮನೆ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು. ಸೊ ಹೀಗಿದ್ದಾಗ ಯಾವುದೋ ಒಂದು ಕಾರ್ಯಾಂಗ ವ್ಯವಸ್ಥೆ ಇದೆ, ಅಲ್ಲಿ ಜನಗಳಿಗೆ ಅವರು ಪ್ರೊಟೆಕ್ಷನ್ ಕೊಡೋ ಒಂದು ನಿಟ್ಟಿನಲ್ಲಿ ಪೊಲೀಸರನ್ನ ಅಪಾಯಿಂಟ್ ಮಾಡಿ ನೀವು ನಕ್ಸಲರ ವಿರುದ್ಧ ಕಾರ್ಯಾಚರಣೆ ಮಾಡಿ ಅಂತ ಕಳಿಸಿದಾಗ ಆ ಒಂದು ಸರ್ಕಾರದ ಆಜ್ಞೆಯನ್ನು ಧಿಕ್ಕರಿಸಿ ಬಂದಂತಹ ಇವ್ರು ಜಸ್ಟ್ ಒಂದು ಆರ್ಡರ್ನ ಒಬೆ ಮಾಡೋದಕ್ಕೆ ಬಂದಂತಹ ಪೊಲೀಸ್ ಆಫೀಸರ್ಗಳ ಮೇಲೆ ಗುಂಡಿನ ದಾಳಿ ಮಾಡಿ ಅವರ ಒಂದು ಪ್ರಾಣವನ್ನು ತೆಗೆದ್ರೆ ಅದಕ್ಕೆ ಯಾರು, ಅದಕ್ಕೆ ಹೊಣೆ ಯಾರು? ಒಂದು ಕಾರ್ಯವ್ಯಾಪ್ತಿಯಿಂದ ಹೊರಗೆ ಬಂದು ಅನಾಚಾರಗಳನ್ನು ಮಾಡೋದು ಇದು ಒಳ್ಳೆ ಕೆಲಸ ಅಂತೂ ಖಂಡಿತವಾಗ್ಲೂ ಅಲ್ಲ. ಸೊ ಈಗೇನು ನಕ್ಸಲರು ಬಂದು ಶರಣಾಗಿದ್ದಾರಲ್ಲ, ಇವರು ಕೂಡ ಆ್ಯಕ್ಟಿವ್ ನಕ್ಸಲಿಸಮಲ್ಲಿ ಇದ್ದಂಥವ್ರು. ಅಂದರೆ ಇವರ ಹೆಸರು ಕೂಡ ನಕ್ಸಲರ ಪಟ್ಟಿಯಲ್ಲಿದೆ. ಪೊಲೀಸರ ಆ್ಯಂಟಿ ನಕ್ಸಲಿಸಮ್ ಫೋರ್ಸ್ ಏನಿತ್ತಲ್ಲ ಅದರ ಒಂದು ಪಟ್ಟಿಯಲ್ಲೂ ಕೂಡ ಇವರೆಲ್ಲರ ಹೆಸರಿದೆ. ಅಂದರೆ ಇಷ್ಟು ವರ್ಷ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ANF ಕಾರ್ಯಾಚರಣೆ ಮಾಡಿರುವಂತಹ ಇವ್ರನ್ನ ಹಿಡಿಬೇಕು ಅಂತಲೇ ಅವ್ರು ಎಷ್ಟೋ ಪ್ರಾಣಗಳನ್ನು ಬಲಿ ಕೊಟ್ಟು ತಮ್ಮ ಒಂದು ಹಗಲು ರಾತ್ರಿಗಳು ಕಷ್ಟಪಟ್ಟು ಅವ್ರನ್ನ ಹಿಡಿಯೋದಿಕ್ಕೆ ಅಂತ ತಯಾರಾಗ್ತಿರುವಂತಹ ಸಂದರ್ಭದಲ್ಲಿ ಅವ್ರು ಸಿಕ್ಕರೆ ಸಾಕು, ನಾವು ಅವ್ರಿಗೊಂದು ಗತಿ ಕಾಣಿಸ್ತೀವಿ ಅನ್ನೋ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ CMA ನಿಂತ್ಕೊಂಡು ಅವರಿಗೆ ಹೂಗುಚ್ಛ ಕೊಟ್ಟು ಅವ್ರನ್ನ welcome ಮಾಡಿಕೊಂಡು, ನೀವು ಇನ್ನು ಶರಣಾಗಿದ್ದೀರಾ, ಓಕೆ, ಇನ್ಮೇಲೆ ನೀವು ಆರಾಮಾಗಿರೋ ಲೈಫ್ ಲೀಡ್ ಮಾಡಿ, ನಿಮಗೆ ಬೇಕಾಗಿರುವಂಥ ಕೆಲಸಗಳನ್ನು ನಾವು ಕೊಡಿಸ್ತೀವಿ, ಗೌರ್ಮೆಂಟ್ ಕೆಲಸಗಳನ್ನು ಕೊಡ್ತೀವಿ, ನಿಮಗೆ ಆದಂಥ ಒಂದು ಫಂಡನ್ನು ನಾವು ಕೊಡ್ತೀವಿ, ಅದನ್ನು ಉಪಯೋಗಿಸ್ಕೊಂಡು ನೀವು ಹೆಂಗಾರು ಜೀವನ ಮಾಡಿ ಅಂತ ಹೇಳಿದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ನ ಕಥೆ ಏನಾಗಬೇಡ. ಎರಡನೇದಾಗಿ ಬಂದು ಶರಣಾಗಿರುವಂಥವ್ರು ಇವರೇನು ಆ ಒಂದು ನಕ್ಸಲಿಸಮಿಂದ ಬ್ರೇಕ್ ತೊಗೊಂಡಿದ್ದಾರೋ, ಅಂದರೆ ಸುಮ್ಮನೆ ಒಂದು ಇಂಟರ್ವಲ್ ಬರುತ್ತಲ್ಲ ಸಿನಿಮಾದಲ್ಲಿ, ಆ ಥರ ಒಂದು ಇಂಟರ್ವಲ್ಲಿಗೆ ಬಂದಿದ್ದಾರೋ ಅಥವಾ ನಿಜವಾಗ್ಲೂ ಬದಲಾಗಿದ್ದಾರೋ, ಅಥವಾ ಅವ್ರು ಹಿಂದೆ ಮಾಡಿದಂತಹ ಕೆಲಸಗಳೇನೋ, ಅದಕ್ಕೆ ಅವರಿಗೆ ಫಂಡಿಂಗ್ ಎಲ್ಲಿಂದ ಆಗ್ತಾಯಿತ್ತು, ವೆಪನ್ಸ್ ಎಲ್ಲಿಂದ ಸಿಗ್ತಾಯಿತ್ತು, ಅವರಿಗೆ ಆ ಒಂದು ನಕ್ಸಲಿಸಮ್ಗೆ ಇಳಿಯೋದಕ್ಕೆ ಕಾರಣ ಏನು, ಅದರ ಆ ಇಳಿದಂಥ ಕಾರಣ ಇವಾಗ ಈಡೇರ್ತಾ, ಇದು ಯಾವುದನ್ನು ಕೂಡ ಅವರು ಕೇಳ್ದೇನೆ ಮಾಡ್ದೇನೆ ಡೈರೆಕ್ಟಾಗಿ ಅವ್ರು ಬಂದು ಶರಣಾಗ್ತೀನಿ ಅಂದ ತಕ್ಷಣ ಅವ್ರು ಬಂದು ಶರಣಾಗಿ ಅವ್ರಿಗೆ ಹೂಗುಚ್ಛ ಕೊಟ್ಟು welcome ಮಾಡಿಬಿಟ್ರೆ ನಾಳೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರ್ತಾರೆ. ಅಂದರೆ ನಮ್ಮ ನಿಮ್ಮ ಮಧ್ಯಾಹ್ನ ಇದ್ಕೊಂಡು ಡಿಸಾಸ್ಟರ್ಗಳನ್ನು ಸ್ಟಾರ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಮೇಲೆ ಇಲ್ಲಿರುವಂಥ ವೀಕ್ ಮೈಂಡ್ಸೆಟ್ಗಳನ್ನು ಉಪಯೋಗಿಸ್ಕೊಂಡು ಅವ್ರನ್ನ ಹುಡುಕಿ ಅವ್ರಿಗೂ ಒಂದು ಈ ಥರದ ಒಂದು ಕೆಟ್ಟ ಆ್ಯಂಟಿ ನ್ಯಾಷನಲ್ ಎಲಿಮೆಂಟ್ಸ್ಗಳನ್ನು ತುಂಬಿ ಅವರ ತಲೆಗೆ, ಅಂದರೆ ರಾಷ್ಟ್ರ ವಿರೋಧಿ ಅಂಶಗಳನ್ನು ಅವರು ತಲೆಗೆ ತುಂಬಿ ಇರುವಂಥ ಯುವ ಸಮುದಾಯವನ್ನು ಕೂಡ ಅವರು ಹಾಳು ಮಾಡಿದ್ರೆ ಇದಕ್ಕೆ ಗತಿ ಯಾರು? ನಾಳೆ ಇಲ್ಲಿರುವಂಥ ಇಲ್ಲಿ ಏನಾದರೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿ, ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿ, ಅಮಾಯಕರು ಬಲಿಯಾದರೆ ಇದಕ್ಕೆ ಯಾರು ಕಾರಣ? ಈ ಗೌರ್ಮೆಂಟ್ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಈ CM ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಬಟ್ ಮುಂದೆ ಯಾವತ್ತೂ ಇರಬೇಕಾಗಿರೋದು ಈ ಸಮಾಜ. ಸೊ ಇದ್ರ ಬಗ್ಗೆ ಒಂದಷ್ಟು ಗಮನ ಹರಿಸಿ ಅವ್ರನ್ನ ಒಳಗೆ ತೊಗೊಳೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ಅನ್ನೋದು ನನ್ನ ಅನಿಸಿಕೆ, ಅಭಿಪ್ರಾಯ. ಇದಕ್ಕೆ ನಿಮಗೇನು ಅನಿಸುತ್ತೆ? ಓವರಾಲ್ ಆಗಿ ಇದೆಲ್ಲದನ್ನು ನೋಡಿದಾಗ ನಿಮಗೇನು ಅನಿಸ್ಬೋದು? ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.